ನಮಸ್ತೆ ಬಂಧುಗಳೇ, ನೋಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ಮನುಷ್ಯನ ಒಂದು ವ್ಯಕ್ತಿತ್ವದ ಬಗ್ಗೆ ಬಹಳ ಅದ್ಭುತವಾದ ಸಾಲುಗಳನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇವರು ನಮ್ಮ ಡ್ರೋನ್ ಅಂದ್ರೆ ಏನಂತ ಪರಿಚಯ ಮಾಡಿದಂತಹ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಡ್ರೋನ್ ಪ್ರತಾಪ್ ರವರ ತಂದೆ. ಸೊ ಇವರು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸಿದ್ರು. ಸೊ ಒಂದು ಮನೆನ, ಒಂದು ಸಂಸಾರವನ್ನ ಒಂದು ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ಬೇಕು ಹೊರತು ಆ ಸಂಸಾರವನ್ನ ಒಡಿತಕ್ಕಂಥ ಕಾರ್ಯವನ್ನ ದಯವಿಟ್ಟು ಯಾರು ಮಾಡಬಾರ್ದು. ಸೊ ಇಲ್ಲಿ ನಾನು ಹೇಳ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ಯಾರೋ ಒಬ್ರು ಸ್ವಾಮೀಜಿ ಬಂದು ಆ ಡ್ರೋನ್ ಪ್ರತಾಪ್ಗೆ ನಿನ್ನ ಸಂಸಾರಕ್ಕೆ ನೀನು ಹೋಗ್ಬೇಡ, ಸೇರ್ಬೇಡ, ಅದು ಇದು ಅಂದ್ಬಿಟ್ಟು ಏನೇನೋ ತಲೆಗೆ ಹುಳ ಬಿಟ್ಬಿಟ್ಟು ಹೊರಟೋದ. ಆದ್ರೆ ಆ ಡ್ರೋನ್ ಪ್ರತಾಪ್ ರವರ ತಂದೆ ಪಾಪ ಮಗನಿಗೆ ಒಳ್ಳೇದಾಗ್ಲಿ ಅನ್ಬಿಟ್ಟು ಚಿನ್ನದ ತೇರು ಹರಕೆ ಹೊತ್ಕೊಂಡು ಹೋಗಕ್ಕೆ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸಿದ್ರು. ಸೊ ನೀವು ಅಂದ್ಕೊಳ್ಬೋದು, ಏ ಮಾದಪ್ಪನ ಒಂದು ಏನು ಪೇಜ್ ನಲ್ಲಿ, ಯೂಟ್ಯೂಬ್ ಚಾನೆಲ್ ನಲ್ಲಿ ಯಾಕೆ ಸಹ ಇದು ಬಿಗ್ ಬಾಸ್ ಎಲ್ಲ ನೀವು ಪ್ರಸಾರ ಮಾಡ್ತಾ ಇದ್ದೀರಾ, ಈ ತರ ಕೆಲವರು ಕೇಳ್ಬೋದು. ಸೊ ನಾನು ಒಂದು ಇಂಟರ್ವ್ಯೂ ಅಲ್ಲಿ ನೋಡ್ದೆ, ಡ್ರೋನ್ ಪ್ರತಾಪ್ ರವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ನಮ್ಮ ಮನೆ ದೇವರು ಮಲೆ ಮಹದೇಶ್ವರ, ಸೊ ಅವರ ಮಾರ್ಗದರ್ಶನದಂತೆ ನಾನು ನಡಿತೀನಿ, ಅವರ ಅನುಗ್ರಹ ನನ್ನ ಮೇಲೆ ಯಾವತ್ತೂ ಇರುತ್ತೆ ಅಂತ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ರು. ಬಹಳ ಚೆನ್ನಾಗಿತ್ತು. ನಾನು ಆ ಒಂದು ಇಂಟರ್ವ್ಯೂದು ಒಂದ್ ಸ್ವಲ್ಪ ತುಣುಕುಗಳನ್ನ ಹಾಕ್ಬೋದು, ಸದ್ಯ ಅದು ಹಾಕಂಗಿಲ್ಲ, ಯಾಕೆಂದ್ರೆ ಅದು ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಆದ್ದರಿಂದ ನಾನು ಇರ್ತಕ್ಕಂಥ ಒಂದು ವಿಚಾರವನ್ನ ನಾನು ತಿಳಿಸ್ತಾ ಇದ್ದೀನಿ. ಸೊ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಹೊರಟಿರೋ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಸೊ ಮಲೆ ಮಹದೇಶ್ವರರ ದರ್ಶನ ಮಾಡ್ಕೊಳ್ಳಿ, ಹಾಗೆ ಮೊಟ್ಟ ಮೊದಲ ಬಾರಿಗೆ ಏನು ಈ ಒಂದು ಡ್ರೋನ್ ನಲ್ಲಿ ರೈತರಿಗೆ ಉಪಯೋಗವಾಗುವಂತಹ ಔಷಧಿಯನ್ನ ಸಿಂಪಡಿಸಿದಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ಡ್ರೋನ್ ಪ್ರತಾಪ್. ಸೊ ನಾವು ನೋಡಿದಾಗೆ ಯಾವನು ಸಹ ಆ ತರದ ಒಂದು ಪ್ರಯತ್ನವನ್ನ ಇಲ್ಲಿ ತನಕ ಮಾಡಿಲ್ಲ. ಸೊ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಡ್ರೋನ್ ಪ್ರತಾಪ್ ರವರು ಸೊ ಏನು ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ ಔಷಧಿಯನ್ನ ಸಿಂಪಡಿಸಿ ಒಂದು ಉತ್ತಮವಾದ ಕಾರ್ಯವನ್ನ ನಿರ್ವಹಿಸಿರ್ತಾರೆ. ಸೊ ಅವರಿಗೆ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಇರ್ಲಿ ಅಂತ ಈ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಇಲ್ಲಿ ನಾವು ನೀವು ಗಮನಿಸಬೇಕಾದಂತಹ ಮತ್ತೊಂದು ವಿಚಾರ ಇಲ್ಲಿ ನನ್ನ ಸ್ಪಷ್ಟಪಡಿಸ್ತಾ ಇದ್ದೀನಿ. ಸೊ ಸಾರ್, ಏನ್ ಸಾರ್ ನೀವು ಇದ್ಯಾಕೆ ಸರ್ ಬಿಗ್ ಬಾಸ್ ಎಲ್ಲ ಇದೆಲ್ಲ ಏನಕ್ಕೆ ಸರ್ ಮತ್ತು ನೀವು ಈ ತರ ಹಿಂಗೆಲ್ಲ ಕೇಳ್ಬೋದು. ಫಸ್ಟ್ ಆಫ್ ಆಲ್ ನನಗೆ ಬಿಗ್ ಬಾಸ್ ಅಂದ್ರೆ ನನಗೆ ಇಷ್ಟ ಇಲ್ಲ. ಯಾಕೆಂದ್ರೆ ಆ ಒಂದು ಕೊಡ್ತಕ್ಕಂಥ ಒಂದು ಟಾಸ್ಕ್ಗಳು ಒಂದು ಸಹ ಚೆನ್ನಾಗಿಲ್ಲ. ನಾವು ನೋಡ್ದಂಗೆ ಬಿಗ್ ಬಾಸ್ ಅಂದ್ರೆ ಒಂದ್ ಸ್ವಲ್ಪನೂ ಇಷ್ಟ ಇಲ್ಲ. ಬಟ್ ಈ ಸಲ ಏನ್ ಬಿಗ್ ಬಾಸ್ ಅಂತಕ್ಕಂಥ ಒಂದು ಹೆಸರು ಒಂದು ಒಳ್ಳೆ ಪರಿಣಾಮವನ್ನ ಬೀರುತ್ತೆ ಅಂದ್ರೆ ಅದಕ್ಕೆ ಮೂಲ ಕಾರಣನೇ ಡ್ರೋನ್ ಪ್ರತಾಪ್. ಸೊ ಇದು ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಡ್ರೋನ್ ಪ್ರತಾಪ್ ಅವರ ಒಂದು ಜೀವನದ ಶೈಲಿಯನ್ನ ಎಳೆ ಎಳೆಯಾಗಿ ಏನ್ ಈ ಒಂದು ಬಿಗ್ ಬಾಸ್ ನಲ್ಲಿ ತೋರ್ಪಡಿಸಿದ್ದಾರೆ ಅನ್ನೋದಕ್ಕೆ ನಾನು ಇಚ್ಛಿಸ್ತೀನಿ. ಆದ್ದರಿಂದ ಎಲ್ಲೋ ಒಂದು ನಾಲ್ಕೈದು ಶೋಗಳು ನೋಡಿದ್ದೀನಿ. ಅದರಲ್ಲೂ ಬಹಳ ವಿಶೇಷ ಏನಪ್ಪಾ, ಈಗ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಡ್ರೋನ್ ಪ್ರತಾಪ್ ರವರ ಒಂದು ಆಟ ಮತ್ತೆ ಇನ್ನಿತರ ಅವರ ಒಂದಷ್ಟು ವಿಡಿಯೋ ತುಣುಕುಗಳು ಹರಿದಾಡ್ತಾ ಇದೆ. ಸೊ ಅದರಲ್ಲಿ ಆ ವ್ಯಕ್ತಿಯ ಒಂದು ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನ ನಾವು ಏನು ಈ ಒಂದು ಬಿಗ್ ಬಾಸ್ ನಲ್ಲಿ ತಿಳಿದುಕೊಳ್ಳಬಹುದು. ಆದ್ದರಿಂದ ನಾನು ಎಲ್ಲಾ ನನ್ನ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀವಿ. ಒಬ್ರನ್ನ ನಾವು ತೆಗಳೋದಕ್ಕಿಂತ ಒಬ್ರನ್ನ ಹೊಗಳದೇ ಇದ್ರೂ ಪರವಾಗಿಲ್ಲ. ಸೊ ಆತನ ವಿಚಾರಕ್ಕೆ ನಾವು ತಲೆ ಹಾಕ್ತಿದ್ರೆ ಇನ್ನೂ ಬೆಟರು. ಸೊ ಸಹಾಯ ಮಾಡಕ್ಕಾದ್ರೆ ಒಂದ್ ಹಂತದಲ್ಲಿ ಮಾಡಿದ್ರೆ ಒಳ್ಳೇದು, ಮಾಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ಸುಮ್ನೆ ಇದ್ಬಿಡ್ಬೇಕು. ಸೊ ಆ ವ್ಯಕ್ತಿಯನ್ನ ತುಂಬಾ ಜನ ನೋವಿಗೆ ಒಳಪಡಿಸಿದ್ದಾರೆ. ಆದ್ದರಿಂದ ನನ್ನೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀನಿ. ಏನು ಡ್ರೋನ್ ಪ್ರತಾಪ್ ರವ್ರನ್ನ ಅವ್ರಿಗೆ ವೋಟ್ ಮಾಡೋದ್ರ ಮೂಲಕ ಅವ್ರನ್ನ ಸೇವ್ ಮಾಡಿ ಮುಂದಿನ ದಿವಸ ಅವರು ಫೈನಲ್ ತಲುಪಬೇಕು. ಸೊ ಅವರಲ್ಲಿರ್ತಕ್ಕಂಥ ಕಳಂಕಗಳು ಅಳಿಸಿ ಆ ಮಲೆ ಮಹದೇಶ್ವರನ ಆಶೀರ್ವಾದದಿಂದ ಅವರು ವಿನ್ ಆಗ್ಬೇಕು ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಸೊ ಸದಾ ಮಲೆ ಮಹದೇಶ್ವರನ ಭಕ್ತಾದಿಗಳು ಮತ್ತು ಮಾದಪ್ಪನ ಆಶೀರ್ವಾದ ಆತನ ಮೇಲಿರಲಿ. ಬಂಧುಗಳೇ, ಅದೆಷ್ಟೋ ಜನಕ್ಕೆ ಏನು ಈ ಬಿಗ್ ಬಾಸ್ ಲೈವ್ ನಲ್ಲಿ ನೋಡೋದಕ್ಕೂ ಗೊತ್ತಿಲ್ಲ, ಹಾಗೆ ವೋಟ್ ಮಾಡೋಕ್ಕೂ ಗೊತ್ತಿಲ್ಲ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಾನು ಜಿಯೋ ಆಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಜಿಯೋ ಸಿನಿಮಾ ಆಪ್ ಡೌನ್ಲೋಡ್ ಮಾಡ್ಕೊಂಡು, ಸೊ ಅದರಲ್ಲಿ ನೀವು ಜಿಯೋ ಆಪ್ ಅಲ್ಲಿ ಬಿಗ್ ಬಾಸ್ ಕನ್ನಡ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸೊ ಬಿಗ್ ಬಾಸ್ ಕನ್ನಡ ಬರುತ್ತೆ ನೋಡಿ, ಈ ರೀತಿ ಬರ್ತದೆ. ಸೊ ನೀವು ಲೈವ್ ನಲ್ಲಿ 24 ಗಂಟೆಗಳ ಸಮಯವೂ ಸಹ ಏನೋ ಈ ಒಂದು ಬಿಗ್ ಬಾಸ್ ನ ಒಂದು ವೀಕ್ಷಣೆಯನ್ನ ಪಡೆಯಬಹುದು. ನಾವು 24 ಗಂಟೆ ನೋಡಲ್ಲ ಬಿಡಿ. <laughs> ಸೊ ಇಲ್ಲಿ ವೋಟಿಂಗ್ ಆಪ್ಷನ್ ಇದೆ ನೋಡಿ, ಇಲ್ಲಿ ವೋಟಿಂಗ್ ಆಪ್ಷನ್ ಇದೆ. ಸೊ ನಾನು ಕಾರ್ತಿಕ್ಗೆ ನಾನು ವೋಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ವೋಟ್ ಮಾಡತಕ್ಕಂತ ಒಂದು ವಿಧಾನ, ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ನಮ್ಗೆ ಸಿಗುತ್ತೆ. ಸೊ ಹಾಗೆ ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ರಿಜಿಸ್ಟರ್ ಮಾಡ್ಬೇಕಾಯ್ತೆ. ತುಂಬಾ ಈಸಿ ಇದೆ, ಏನು ಕಷ್ಟ ಆಗಲ್ಲ. ಫೋನ್ ನಂಬರ್ ಹಾಕಿ ಆಮೇಲೆ ನೀವು ಹುಡುಗನ ಹುಡುಗಿನ ಅಂತ ಕೇಳ್ತದೆ, ಆಮೇಲೆ ಇನ್ನೂ ಏನೇನೋ ಕೇಳ್ತದೆ ಸಣ್ಣ ಪುಟ್ಟದಾಗೆ. ತುಂಬಾ ಈಸಿ ಇದೆ. ಅದನ್ನೆಲ್ಲ ಫಿಲ್ ಮಾಡ್ತು ಅಂದ್ರೆ ನೋಡಿ OTP ಕಳಿಸ್ತಾರೆ, ಅದನ್ನ ಫಿಲ್ ಮಾಡ್ಬೇಕು. ಅದ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ವೋಟ್ ಮಾಡೋಕ್ಕೆ ಒಂದು ಆಪ್ಷನ್ ಸಿಗುತ್ತೆ. ಸೊ ಮತ್ತೊಮ್ಮೆ ಹೇಳ್ತಿದ್ದೀನಿ, ಜಿಯೋ ಸಿನಿಮಾ ಆಪ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿ ಬಿಗ್ ಬಾಸ್ ಕನ್ನಡ ಅಂತ. ಮತ್ತೆ ಬಿಗ್ ಬಾಸ್ ಕನ್ನಡ ಅಂತ ಸರ್ಚ್ ಮಾಡಿದ ತಕ್ಷಣ 24 ಗಂಟೆಯ ಲೈವ್ ಸಹ ನೀವು ವೀಕ್ಷಣೆ ಮಾಡ್ಬೋದು. ಹಾಗೆ ತಮ್ಮ ಒಂದು ಮೊಬೈಲ್ ಸಂಖ್ಯೆಯನ್ನ ನಮೂದಿಸಿ OTP ಹಾಕಿ ಅವ್ರು ಕೇಳ್ತಕ್ಕಂಥ ಕೆಲವು ಆಪ್ಷನ್ಗಳನ್ನ ಫಿಲ್ ಮಾಡಿ, ತದನಂತರ ನಿಮ್ಗೆ ವೋಟ್ ಮಾಡಲು ಒಂದು ಆಪ್ಷನ್ ತೋರಿಸ್ತಾನೆ, ಆ ವೋಟ್ ಮಾಡಿ. ಸೊ ಅದರಲ್ಲಿ ಏನಾದ್ರು ಒಂದು ವೇಳೆ ಡ್ರೋನ್ ಪ್ರತಾಪ್ಗೆ ವೋಟ್ ಮಾಡಲೇಬೇಕು ಅಂತ ಏನಾದ್ರು ಕಂಡು ಬಂದಲ್ಲಿ ದಯಮಾಡಿ ವೋಟ್ ಮಾಡಿ, ಅವ್ರನ್ನ ಸೇವ್ ಮಾಡಿ, ಅವ್ರಿಗೆ ಜಯಗಳಿಸೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತ ಈ ಒಂದು ವೋಟ್ ಮಾಡ್ತಕ್ಕಂಥ ಒಂದು ವಿಧಾನದ ಒಂದು ನಿಯಮವನ್ನು ಸಹ ನಾನು ತಿಳಿಸಿರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಡ್ರೋನ್ ಪ್ರತಾಪ್ ಅವರು ವಿನ್ ಆಗಲಿ. ಸೊ ಏನು ಈ ಒಂದು ಬಿಗ್ ಬಾಸ್ 10 ಏನಿದೆ, ಇದು ನಿಜಕ್ಕೂ ಒಂದು ಬಿಗ್ ಬಾಸ್ ಅಂತಕ್ಕಂಥ ಒಂದು ಈ ಒಂದು ಸ್ಪರ್ಧೆ ಬೇರೆ ತರಹ ತಿರುವನ್ನ ತೆಗೆದುಕೊಳ್ಳೋದಕ್ಕೆ ಮೂಲ ಕಾರಣ ಅಂದ್ರೆ ಅದು ಡ್ರೋನ್ ಪ್ರತಾಪ್. ಇದು ನನ್ನ ಒಂದು ಅನಿಸಿಕೆ. ಸೊ ನಾ ಕಾರ್ತಿಕ್ಗೆ ವೋಟ್ ಮಾಡಿದ್ದೀನಿ ನೋಡಿ, thanks you voting ಅಂತ ಬಂತು. ಸೊ ಡ್ರೋನ್ ಪ್ರತಾಪ್ ಹೊರತುಪಡಿಸ್ರೆ ಸ್ವಲ್ಪ ನಿಯತ್ತಾಗಿರೋದು ಅಂದ್ರೆ ಅದು ಕಾರ್ತಿಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ರೆ ಇನ್ನೆಲ್ಲ ಅಷ್ಟಕ್ಕಷ್ಟೇ. ನನಗಂತೂ <laughs> ಇರ್ತಕ್ಕಂಥ ವಿಚಾರವನ್ನ ಹೇಳಿದ್ದೀನಿ. ಸೊ ಡ್ರೋನ್ ಪ್ರತಾಪ್ ಹೊರತುಪಡಿಸ್ರೆ Karthik is better and good. ಇಷ್ಟೇ ಅಪ್ಪ. ಇನ್ನೇನಾದ್ರು ಇದ್ರೆ ನನ್ನನ್ನು ಬೈಯೋರು ಬೈಕೋಬೋದು, ಕಮೆಂಟ್ ಹಾಕಿ, ಬೈಕೊಂಡೇ ಕಮೆಂಟ್ ಹಾಕಿ, ನೋ ಪ್ರಾಬ್ಲಮ್, ನನಗೇನು ಆಗಲ್ಲ. ಧನ್ಯವಾದಗಳು.